ನಮಸ್ಕಾರ. ಸೊ ಫಾದರ್ ಸಿನಿಮಾ ನನ್ನ ಕತೆ ಕೇಳಿದಾಗಲೇ ಭಾಳ ಅಂದರೆ ಭಾಳ ಇಂಪ್ರೆಸ್ ಆದಂಥ ಒಂದು ಕತೆ. ಬಹುಶಃ ನನಗಿಂತ ಫಸ್ಟು ಮಿಲನ ಓಕೆ ಮಾಡಿದ್ರು. ನಾನು ಯಾವುದಂದ್ರೆ ಒಂದು ಕ್ಲೈಮ್ಯಾಕ್ಸಲ್ಲಿ ಒಂದಷ್ಟು ವಿಷಯಗಳು ಬರುತ್ತೆ. ಸೊ ಅದನ್ನ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಸ್ವಲ್ಪ ಸ್ವಲ್ಪ ಟೈಮ್ ತೊಗೊಂಡೆ ನಾನು. ಬಟ್ ಮಿಲನ ಇಲ್ಲ ಇಲ್ಲ ಇದನ್ನು ಮಾಡಲೇಬೇಕು ನೀವು, ನಂಗೆ ಸಖತ್ತಾಗಿದೆ, ಇದನ್ನು ಮಾಡಿ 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 ಅಂತ. ಸೊ ಇಮಿಡಿಯೇಟಾಗಿ ಆ್ಯಕ್ಚುಲಿ ಚಂದ್ರು ಸರ್ ಮತ್ತೆ ಫೋನ್ ಮಾಡಿದ್ರು, ಸರ್ ಹೆಂಗೆ ಅನಿಸ್ತು ಅಂದರು. ಸರ್ ನನಗೆ ಕ್ಲೈಮ್ಯಾಕ್ಸ್ ಸ್ವಲ್ಪ ಡೈಜೆಸ್ಟ್ ಮಾಡ್ಕೋತಾ ಇದ್ದೀನಿ, ಬಟ್ ಮಿಲನ ಬಿಡ್ತಲ್ಲ ಸರ್, ಇಮಿಡಿಯೇಟ್ ಮಾಡು ಮಾಡು ಅಂತ ಇದ್ದಾರೆ ಅಂತ ಹೇಳಿದ್ದೆ. ಸೊ ಅಷ್ಟು ಇಷ್ಟಪಟ್ಟಂಥ ಕತೆ. ಆ್ಯಂಡ್ ಅದನ್ನು ಮತ್ತೆ ನಾವು ಈಗ ಬಂದು ಈಗ ಶೂಟ್ ಮಾಡುವಾಗ ಎಸ್ಪೆಷಲಿ ಪ್ರಕಾಶ್ ರಾಜ್ ಸರ್ ಜೊತೆ ಒಂದು ಟೆನ್ಷನ್ ಇನ್ನೂ ಅಲ್ಲಿತ್ತು, ಬಟ್ ಎಲ್ಲೂ ತೋರಿಸ್ಕೋತಾ ಇಲ್ಲ, ಬಟ್ ಸ್ಟಿಲ್ ಇನ್ನೂ ಇದೆ. ಇನ್ನೂ ಸಾಕಷ್ಟು ಒಳ್ಳೊಳ್ಳೆ ಸೀನ್ಗಳಿದೆ ಇನ್ನೂ ಮಾಡೋದಿದೆ. ಒಂದ್ ಕಡೆ ನೋಡ್ತಾ ಅಂದ್ರೆ ಒಂದ್ ಎರಡು ಮೂರು ಶಾರ್ಟ್ಗಳು ಹಂಗೆ ಆಗೋಯ್ತು. ಅಂದ್ರೆ ಅವ್ರು ಆಕ್ಟ್ ಮಾಡುವಾಗ ಎದುರುಗಡೆ ಆಕ್ಟ್ ಮಾಡ್ತಾ ಮಾಡ್ತಾ ಅವ್ರನ್ನೇ ನೋಡ್ತಾ ಇದೀನಿ ನಾನು. ಆಕ್ಚುಲಿ ನಾನು ರಿಯಾಕ್ಟ್ ಮಾಡಬೇಕು ಅಂದ್ರೆ ಕೆಲವು ಟೈಮ್ ಸಜೆಷನ್ ಶಾರ್ಟ್ ಇರುತ್ತೆ, ಮರ್ತ್ಬಿಟ್ಟಿರ್ತೀನಿ. ಸೊ ಅವ್ರು ಏನ್ ಮಾಡ್ತಾ ಇದಾರೆ ಅಂತ ಸ್ವಲ್ಪ ಅಬ್ಸರ್ವೇಷನ್ ಮಾಡ್ತಿರುವಾಗ ನಾವೇ ಮೈ ಮರ್ತು ನೋಡ್ತಾ ಇರ್ತೀವಿ. ಸೊ ಅದೊಂದು ಎಕ್ಸ್ಪೀರಿಯನ್ಸು. ಹೋಪ್ಫುಲಿ ಒಂದು ಅವರ ಒಂದು 30-40% ಇದ್ರು ಮಾಡೋ ಒಂದು ಪ್ರಯತ್ನ ಮಾಡೋಣ. ಆ್ಯಂಡ್ ಡೆಫಿನೆಟ್ ಅವ್ರ ಪಾತ್ರ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ತುಂಬ ಎಮೋಷನಲ್ ಆಗಿರುತ್ತೆ, ಆಡಿಯನ್ಸ್ ನೋಡೋರಿಗೆ ತುಂಬ ಹತ್ತಿರ ಆಗುತ್ತೆ. ಈ ಸಿನಿಮಾ ಬಹುಶಃ ತುಂಬ ದಿನಗಳ ಮಟ್ಟಕ್ಕೆ ಜನಗಳ ಮನಸ್ಸಲ್ಲಿ ಉಳಿಯುವಂಥ ಒಂದು ಚಿತ್ರ ಆಗುತ್ತೆ ಇದು. ಸೊ ಈಗ ಒಂದು 10 ದಿನ ಶೂಟ್ ಮಾಡಿದ್ವಿ. ಖಂಡಿತವಾಗ್ಲೂ ಒಂದು ಒಳ್ಳೆ ಸಿನಿಮಾ ಮಾಡೋ ಒಂದು ಪ್ರಯತ್ನ ಇದೆ. ಸೊ ಎಲ್ಲರೂ ಬಂದಿದ್ದಾರೆ, ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. Thank you.